ನಮಸ್ಕಾರ ವೀಕ್ಷಕರೇ, ದೇಶದ ದಿಕ್ಕು ಬದಲಿಸೋ ಚುನಾವಣೆ ಅಂತ ಕರೆಸಿಕೊಳ್ತಾ ಇರೋ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ನಲ್ಲಿ ಸಾಕಷ್ಟು ವಿಚಾರಗಳಿವೆ. ಗೆಲ್ಲೋದು ಯಾರು ಅಂತ ಗೊತ್ತಿದ್ರು ನಾನೂರು ದಾಟಬಹುದು, ಎನ್ ಡಿ ಎಗೆ ಹಿನ್ನಡೆ ಆಗಬಹುದು, ಅಚ್ಚರಿಯ ರಿಸಲ್ಟ್ ಬರಬಹುದು, ಹೀಗೆ ನಾನಾ ರೀತಿಯ ಚರ್ಚೆಗಳು ನಡೀತಾ ಇವೆ. ಈಗ ಕಾಂಗ್ರೆಸ್ನ ಓಲೈಕೆ ರಾಜಕಾರಣ ನೋಡ್ತಾ ಇರೋ ಜನರು ಈ ಬಾರಿ ಧರ್ಮದ ಆಧಾರದಲ್ಲಿ ವೋಟ್ ಡಿವೈಡ್ ಆಗಲಿದೆ ಅಂತ ಹೇಳ್ತಾ ಇದ್ರು. ಆದ್ರೆ ಅದು ಸುಳ್ಳಾಗಲಿದೆ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಹೇಗೆ ಹಿಂದೂಗಳಲ್ಲಿ ಕಾಂಗ್ರೆಸ್ಗೆ ಬೆಂಬಲಿಸುವವರು ಇದ್ದಾರೋ ಹಾಗೆ ಮುಸ್ಲಿಂ ಸಮುದಾಯದಲ್ಲಿ, ಅದರಲ್ಲೂ ಮುಸ್ಲಿಂ ಮಹಿಳೆಯರು ಈ ಬಾರಿ ಬಿಜೆಪಿಗೆ ವೋಟ್ ಹಾಕಲಿದ್ದಾರೆ ಅನ್ನೋ ಮಾತುಗಳು ದಟ್ಟವಾಗಿ ಕೇಳಿ ಬರ್ತಾ ಇದೆ. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಒಂದಷ್ಟು ವಿಡಿಯೋಗಳು ಕೂಡ ಹರಿದಾಡ್ತಾ ಇವೆ. ಅಂದಹಾಗೆ ಇವರೆಲ್ಲ ಬಿಜೆಪಿಗೆ ಬೆಂಬಲಿಸ್ತಾ ಇರೋದಕ್ಕೆ ಕಾರಣ ಒನ್ ಅಂಡ್ ಓನ್ಲಿ ಮೋದಿ. ಹಾಗಿದ್ರೆ ಮೋದಿಯನ್ನ ಇವರು ಬೆಂಬಲಿಸೋದು ಯಾಕೆ? ಇದು ರಾಷ್ಟ್ರ ರಾಜಕಾರಣದಲ್ಲಿ ಇಂಪ್ಯಾಕ್ಟ್ ಆಗಲಿದೆಯಾ? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಹೀಗೊಂದು ಸುದ್ದಿ ಈಗ ಹರಿದಾಡ್ತಾ ಇದೆ. ಅದಕ್ಕೆ ಬಲವಾದ ಕಾರಣವೂ ಇದೆ. ಅಂದಹಾಗೆ ಈ ಮುಸ್ಲಿಂ ಮಹಿಳೆಯರು ಪ್ರಧಾನಿ ಮೋದಿಯನ್ನ ಬೆಂಬಲಿಸ್ತಾ ಇರೋದಕ್ಕೆ ಕಾರಣ ಯಾವ ಧರ್ಮದ ಮೇಲಿನ ದ್ವೇಷವೂ ಅಲ್ಲ, ಅಥವಾ ಇನ್ಯಾವುದೋ ಧರ್ಮದ ಮೇಲಿನ ಪ್ರೀತಿಯಿಂದಲೂ ಅಲ್ಲ. ಕೇವಲ ಸುಧಾರಣೆ, ರಕ್ಷಣೆ ಹಾಗೂ ಅಭಿವೃದ್ಧಿಯ ಕೆಲಸಗಳು. ಹೌದು, ಇದಕ್ಕೆ ಉದಾಹರಣೆ ಆಗ್ತಾ ಇರೋ ಮೊದಲ ಘಟನೆ ನಡೆದಿರೋದು ಉತ್ತರ ಭಾರತದಲ್ಲಿ. ವೋಟಿಂಗ್ಗೆ ಹೋಗುವ ಮೊದಲು ಮುಸ್ಲಿಂ ಮಹಿಳೆಯರ ಗುಂಪೊಂದು ಮೋದಿ ಫೋಟೋಗೆ ಆರತಿ ಬೆಳಗಿದ್ದಾರೆ. ಅದಕ್ಕೆ ಕಾರಣ ಮೋದಿಯಿಂದ ನಾವು ಬುರ್ಕಾ ಮುಕ್ತ ಭಾರತವನ್ನ ಬಯಸ್ತಾ ಇದ್ದೀವಿ ಅನ್ನೋ ಹೇಳಿಕೆ. ಹೌದು, ಈ ಪದ್ಧತಿಯಿಂದ ಸಾಕಷ್ಟು ನೊಂದಿದ್ದೇವೆ, ಇನ್ನಾದ್ರೂ ಇದರಿಂದ ಮುಕ್ತಿ ಸಿಗಬೇಕಿದೆ ಅಂತ ಮುಸ್ಲಿಂ ಮಹಿಳೆಯರ ಗುಂಪೊಂದು ಮೋದಿ ಚಿತ್ರಕ್ಕೆ ಆರತಿ ಬೆಳಗಿದ್ದಾರೆ. ಅಷ್ಟೇ ಅಲ್ಲದೆ ನಂತರ ಮಾತನಾಡಿರೋ ಅವರು, ನಮ್ಮ ಕರ್ತವ್ಯವನ್ನ ನಾವು ಮಾಡಿದ್ದೇವೆ, ನಿಮ್ಮ ಕರ್ತವ್ಯವನ್ನ ನೀವು ಮಾಡಿ ಅಂತ ಉಳಿದ ಮಹಿಳೆಯರಿಗೆ ಕರೆ ಕೊಟ್ಟಿದ್ದಾರೆ. ಇನ್ನು ಎರಡನೇ ವಿಡಿಯೋ ಬಂದಿರೋದು ರಾಹುಲ್ ಗಾಂಧಿಯ ಮಾಜಿ ಕ್ಷೇತ್ರ ಅಮೇಠಿಯಿಂದ. ಅಲ್ಲಿ ಈ ಬಾರಿ ಎಲೆಕ್ಷನ್ನಲ್ಲಿ ಯಾರಿಗೆ ಬೆಂಬಲ ನೀಡ್ತೀರಾ ಅಂತ ಮುಸ್ಲಿಂ ಮಹಿಳೆಯರಿಗೆ ಪ್ರಶ್ನಿಸಲಾಗುತ್ತೆ. ಈ ವೇಳೆ ಉತ್ತರಿಸೋ ಮುಸ್ಲಿಂ ಮಹಿಳೆಯರು ಯಾವುದೇ ಕಾರಣಕ್ಕೂ ರಾಹುಲ್ ಗಾಂಧಿಗೆ ಬೆಂಬಲ ನೀಡೋದಿಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ಅದಕ್ಕೆ ಸರಿಯಾದ ಕಾರಣವನ್ನು ಕೂಡ ನೀಡ್ತಾರೆ. ರಾಹುಲ್ ಗಾಂಧಿ ಈ ಕ್ಷೇತ್ರದಲ್ಲಿ ಗೆದ್ದಾಗ ಜನರಿಗೆ ಟಾಟಾ ಮಾಡಿ ಹೋಗಿದ್ರು. ಆಮೇಲೆ ನಾಪತ್ತೆ ಆದವರು ಮತ್ತೆ ಎಲೆಕ್ಷನ್ ಹೊತ್ತಲ್ಲೇ ಬಂದಿದ್ದು. ಅದನ್ನ ಬಿಟ್ಟು ಬೇರೆ ಏನೂ ಮಾಡ್ಲಿಲ್ಲ. ಆದ್ರೆ ಸ್ಮೃತಿ ಇರಾನಿಯನ್ನ ನೋಡಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಸೋತಿದ್ರು. ಆದ್ರೂ ಕೂಡ ಇಲ್ಲೇ ಮನೆ ಮಾಡಿ ಜನರ ಜೊತೆ ಸಂಪರ್ಕದಲ್ಲಿದ್ದು ಕಷ್ಟಗಳನ್ನ ಕೇಳಿದ್ರು. ಆದ್ರಿಂದ ಈ ಕ್ಷೇತ್ರದಲ್ಲಿ ನಾವು ಸ್ಮೃತಿ ಇರಾನಿಯನ್ನ ಬೆಂಬಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ನ ಇಂಟರ್ನಲ್ ರಿಪೋರ್ಟ್ ನಲ್ಲಿ ಮುಸ್ಲಿಂ ಮಹಿಳೆಯರು ಕೂಡ ರೆಬೆಲ್ ಆಗಿದ್ದಾರೆ ಅಂತ ತಿಳಿತಾ ಇದ್ದಂತೆ ರಾಹುಲ್ ಅಮೇಠಿಯಿಂದ ರಾಯ್ಬರೇಲಿಗೆ ಬಂದಿದ್ದು ಅನ್ನೋದು ಈಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಇನ್ನು ಮೂರನೆಯ ವಿಡಿಯೋ ಒಬ್ಬ ಮಹಿಳೆಯಿಂದ ಬಂದಿರೋದು. ಉತ್ತರ ಪ್ರದೇಶದ ಸುಲ್ತಾನ್ಪುರ ಮೂಲದವಳಾದ ಈಕೆ ತನಗೆ ತುಂಬಾ ತೊಂದರೆ ಆಗ್ತಾ ಇದೆ, ನಾನು ಹಿಂದೂ ಆಗೋದಕ್ಕೆ ಇಷ್ಟಪಡ್ತೀನಿ, ಹಿಂದೂಗಳ ಮಧ್ಯೆ ಬದುಕೋದಕ್ಕೆ ಇಷ್ಟಪಡ್ತೀನಿ, ಈ ವಾತಾವರಣದಲ್ಲಿ ಬದುಕೋದಕ್ಕೆ ನನಗೆ ಇಷ್ಟ ಇಲ್ಲ, ನನ್ನ ಹೆಸರು ಸಲ್ಮಾ ಅಂತ, ಸಂತ ಕಬೀರ್ ನಗರದಲ್ಲಿ ವಾಸಿಸ್ತಾ ಇದ್ದೀನಿ, ಹಿಂದೂ ಸಹೋದರ ಸಹೋದರಿಯರು ಯಾರಾದ್ರೂ ಬಂದು ನನ್ನನ್ನ ಕಾಪಾಡಿ ಅಂತ ಪರಿಪರಿಯಾಗಿ ಬೇಡಿಕೊಂಡಿದ್ದಾಳೆ.
ಬುರ್ಕಾ ಹಾಕಿಕೊಂಡು ಕೈ ಮುಗಿದು ಆಕೆ ಬೇಡಿಕೊಳ್ತಾ ಇರೋ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆದ್ರೆ ಆಕೆಗೆ ಆಗಿದ್ದೇನು, ತೊಂದರೆ ಕೊಡ್ತಾ ಇರೋದು ಯಾರು, ಇದ್ಯಾವುದನ್ನು ಆಕೆ ಹೇಳಿಕೊಂಡಿಲ್ಲ. ಆದ್ರೆ ಬಹುಶಃ ಆಕೆಗೆ ಕೌಟುಂಬಿಕ ಸಮಸ್ಯೆ ಇರಬಹುದು, ತ್ರಿವಳಿ ತಲಾಕ್ನಿಂದ ಆಕೆ ನೊಂದಿರಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಅಂದಹಾಗೆ ಮುಸ್ಲಿಂ ಮಹಿಳೆಯರನ್ನ ಸೈಲೆಂಟ್ ವೋಟರ್ಸ್ ಫಾರ್ ಬಿಜೆಪಿ ಅಂತ ಕರೆಯೋದಕ್ಕೆ ಮೋದಿ ಕಾರಣ ಅನ್ನೋದನ್ನ ತಿಳಿಸಿದ್ವಿ. ಆದರೆ ಮೋದಿ ಯಾಕೆ ಅನ್ನೋ ಪ್ರಶ್ನೆಗೆ ಮೊದಲ ಉತ್ತರ ತ್ರಿವಳಿ ತಲಾಕ್ ನಿಷೇಧಕ್ಕೆ ದನಿ ಎತ್ತಿದ್ದು. ದಶಕಗಳಿಂದ ಕಾಂಗ್ರೆಸ್ಗೆ ಮುಸ್ಲಿಂ ಸಮುದಾಯ ವೋಟ್ ಬ್ಯಾಂಕ್ ಆಗಿದ್ರು ಅವರ ಸಮಸ್ಯೆ ಏನು ಅಂತ ಕೇಳಿ ಅದನ್ನ ಬಗೆಹರಿಸೋ ಕೆಲಸವನ್ನ ಕಾಂಗ್ರೆಸ್ ಯಾವತ್ತೂ ಮಾಡ್ಲೇ ಇಲ್ಲ. ಆದ್ರೆ ಮುಸ್ಲಿಂ ಮಹಿಳೆಯರ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ತ್ರಿವಳಿ ತಲಾಕ್ನಿಂದ ಬೀದಿಗೆ ಬರ್ತಾ ಇದ್ದ ಮುಸ್ಲಿಂ ಮಹಿಳೆಯರ ಮೇಲೆ ಅನುಕಂಪವನ್ನ ತೋರಿಸಿತ್ತು. ಮನಸೋ ಇಚ್ಛೆ ವಿಚ್ಛೇದನ ನೀಡಿ ಹೆಣ್ಣು ಮಕ್ಕಳನ್ನ ಬೀದಿಗೆ ತಳ್ಳೋ ಪದ್ಧತಿಯನ್ನ ತಡೆಯೋದಕ್ಕೆ ತ್ರಿವಳಿ ತಲಾಖನ್ನ ಬ್ಯಾನ್ ಮಾಡಿದ್ರು. ಆ ಹೊತ್ತಲ್ಲಿ ಎಲ್ಲಾ ಮುಸ್ಲಿಂ ಮಹಿಳೆಯರು ಅದನ್ನ ಸ್ವಾಗತ ಮಾಡಿದ್ರು. ಆಕ್ರೋಶ ಹೊರಹಾಕಿದ್ದವರು ಅಂದ್ರೆ ಕಾಂಗ್ರೆಸ್ ಹಾಗೂ ವಿಪಕ್ಷಗಳು, ಹಿಂದೂ ವಿರೋಧಿ ಹಿಂದೂಗಳು ಹಾಗೂ ಓವೈಸಿ ಮತ್ತು ಅವರ ಬೆಂಬಲಿಗರು. ಆ ಹೊತ್ತಲ್ಲಿ ಮುಸ್ಲಿಂ ಮಹಿಳೆಯರ ಸಂಕಷ್ಟ ಏನು, ಅವರ ನಾಡಿ ಮಿಡಿತ ಏನು ಅನ್ನೋದು ಜಗತ್ತಿಗೆ ಅರ್ಥವಾಗಿತ್ತು. ಇನ್ನು ಇದರ ಬೆನ್ನಲ್ಲೇ ಮಹಿಳೆಯರ ರಿಸರ್ವೇಶನ್ ಬಿಲ್ ಪಾಸ್ ಮಾಡಿದ್ದ ಮೋದಿ ಸರ್ಕಾರದ ಮೇಲೆ ಮುಸ್ಲಿಂ ಮಹಿಳೆಯರ ನಂಬಿಕೆ ಮತ್ತಷ್ಟು ಹೆಚ್ಚಾಗ್ತಾ ಹೋಯಿತು. ಸಮಾಜ ಸುಧಾರಣೆ ಮೋದಿ ನೇತೃತ್ವದ ಸರ್ಕಾರದಿಂದ ಮಾತ್ರ ಸಾಧ್ಯ ಅನ್ನೋ ನಂಬಿಕೆ ದೃಢವಾಯಿತು. ಈ ಹೊತ್ತಲ್ಲಿ ಉತ್ತರ ಪ್ರದೇಶದಲ್ಲಿ ಸುಮಾರು ಒಂದು ಲಕ್ಷ ಮಹಿಳೆಯರು ಪ್ರಧಾನಿ ಮೋದಿಗೆ thank you letter ಅನ್ನ ಕಳಿಸಿದ್ರು ಅನ್ನೋದು ದೊಡ್ಡ ಸುದ್ದಿಯಾಗಿತ್ತು. ಅದರಲ್ಲಿ ಕೆಲವರು ತ್ರಿವಳಿ ತಲಾಕ್ ನಿಷೇಧ ಹಾಗೂ ಮಹಿಳೆಯರ ಮೀಸಲಾತಿ ನಿರ್ಧಾರವನ್ನ ಶ್ಲಾಘಿಸಿದ್ರು. ಅದೇ ಕಾರಣಕ್ಕೆ ಈ ಬಾರಿಯ ಎಲೆಕ್ಷನ್ನಲ್ಲಿ ಮುಸ್ಲಿಂ ಮಹಿಳೆಯರು ಗೇಮ್ ಚೇಂಜರ್ ಆಗಲಿದ್ದಾರೆ ಅನ್ನೋ ಮಾತು ದಟ್ಟವಾಗಿ ಕೇಳಿ ಬರ್ತಾ ಇರೋದು. ಇನ್ನು ಈ ಬದಲಾವಣೆಗೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅದು ಹೈದರಾಬಾದ್. ಓವೈಸಿಗೆ ಸಮುದಾಯದ ದೊಡ್ಡ ಬೆಂಬಲ ಇದೆ ಅಂತ ಗೊತ್ತಿದ್ರೂ ಮಾಧವಿ ಲತಾ ಧೈರ್ಯವಾಗಿ ಸ್ಪರ್ಧಿಸೋದಕ್ಕೆ ಕಾರಣ ಮುಸ್ಲಿಂ ಮಹಿಳೆಯರ ಬೆಂಬಲ ತಮಗಿದೆ ಅನ್ನೋ ವಿಶ್ವಾಸದಿಂದ. ಟ್ರಿಪಲ್ ತಲಾಕ್ ನಿಷೇಧ ವಿಚಾರ ಮುನ್ನೆಲೆಗೆ ಬಂದಾಗ ಮುಸ್ಲಿಂ ಮಹಿಳೆಯರ ಪರವಾಗಿ ದನಿ ಎತ್ತಿ ಅವರ ಜೊತೆಗೆ ಗಟ್ಟಿಯಾಗಿ ನಿಂತಿದ್ದು ಮಾಧವಿ ಲತಾ. ಅಲ್ಲದೆ ಸಮಾಜ ಸೇವೆ ಮಾಡೋ ವೇಳೆಯಾದ್ರೂ ಅಷ್ಟೇ ಧರ್ಮದ ಹೆಸರಲ್ಲಿ ಭೇದ ಮಾಡದೆ ಎಲ್ಲಾ ಧರ್ಮದವರಿಗೂ ಸಹಾಯ ಮಾಡಿದ್ರು. ಈ ಪೈಕಿ ವೈದ್ಯಕೀಯ ಹಾಗೂ ಶಿಕ್ಷಣದಲ್ಲಿ ಹೆಚ್ಚು ಸಹಾಯ ಪಡೆದವರೇ ಮುಸ್ಲಿಂ ಮಹಿಳೆಯರು ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಆದ್ರಿಂದ ಓವೈಸಿ ಎದುರಲ್ಲಿ ಮಾಧವಿ ಲತಾ ಗಟ್ಟಿಯಾಗಿ ನಿಂತರು. ಈ ಬಾರಿ ಹೈದರಾಬಾದ್ನಲ್ಲಿ ನೆಕ್ ಟು ನೆಕ್ ಫೈಟ್ ಇದ್ರೂ ಮಾಧವಿ ಲತಾ ಗೆಲ್ಲೋ ಚಾನ್ಸಸ್ ದಟ್ಟವಾಗಿದೆ. ಒಂದು ವೇಳೆ ಮಾಧವಿ ಲತಾ ಗೆದ್ದಿದೆ ಹೌದಾದ್ರೆ ಅದರಲ್ಲಿ ಮುಸ್ಲಿಂ ಮಹಿಳೆಯರ ವೋಟ್ ದೊಡ್ಡ ಮಟ್ಟದಲ್ಲಿ ಇದ್ದೇ ಇರುತ್ತೆ ಅಂತ ಅಂದಾಜಿಸಲಾಗ್ತಾ ಇದೆ. ಇನ್ನು ಇದಿಷ್ಟು ಮಾತ್ರವಲ್ಲದೆ ಮುಸ್ಲಿಂ ಮಹಿಳೆಯರನ್ನ ಕಾಡ್ತಾ ಇರೋ ಮತ್ತೊಂದು ಸಮಸ್ಯೆ ಅಂದ್ರೆ ಅದು ಬಹುಪತ್ನಿತ್ವ. ಅದರ ಬಗ್ಗೆಯೂ ಈಗಾಗಲೇ ಬಿಜೆಪಿ ಸರ್ಕಾರ ದನಿ ಏರಿಸಿದೆ. ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಸರ್ಮಾ ಸದ್ಯದಲ್ಲೇ ಬಹುಪತ್ನಿತ್ವಕ್ಕೆ ಕಡಿವಾಣ ಹಾಕುವ ಬಗ್ಗೆ ಸಿಗ್ನಲ್ ಕೊಟ್ಟಿದ್ದಾರೆ. ಆದ್ರಿಂದ ಇದು ಕೂಡ ಒಂದೊಂದೇ ರಾಜ್ಯಗಳಲ್ಲಿ ಜಾರಿ ಆಯ್ತು ಅಂದ್ರೆ ಬಹುಪತ್ನಿತ್ವದಿಂದ ನೊಂದಿದ್ದ ಮಹಿಳೆಯರೆಲ್ಲರೂ ಗಟ್ಟಿಯಾಗಿ ಬಿಜೆಪಿ ಪರ ನಿಲ್ಲೋದು ಬಹುತೇಕ ಪಕ್ಕಾ ಆಗಿದೆ. ಇನ್ನೊಂದು ಮುಖ್ಯ ಕಾರಣ ಅಂದ್ರೆ ಅದು ಶಿಕ್ಷಣ.
ದಶಕಗಳು ಕಳೆದಂತೆ ಮುಸ್ಲಿಂ ಯುವತಿಯರು ಶಿಕ್ಷಣದಿಂದ ವಂಚಿತರಾಗೋ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಒಳ್ಳೆ ಶಿಕ್ಷಣ ಪಡೆದವರಿಗೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋ ಪ್ರಬುದ್ಧತೆ ಬಂದಿರುತ್ತೆ. ಆದ್ರಿಂದ ಎಜುಕೇಟೆಡ್ ಮುಸ್ಲಿಂ ಯುವತಿಯರೆಲ್ಲ ಸುಧಾರಣೆಗಾಗಿ ಮೋದಿ ಸರ್ಕಾರದ ಬೆನ್ನಿಗೆ ನಿಲ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರಿಂದ ಈ ಬಾರಿ ಚುನಾವಣೆಯಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆದ್ದಿದೆ ಹೌದಾದ್ರೆ ಅಲ್ಲಿ ಮುಸ್ಲಿಂ ಮಹಿಳೆಯರ ವೋಟ್ ಬಂದಿರೋದು ಕನ್ಫರ್ಮ್ ಅಂತ ಅಂದಾಜಿಸಲಾಗ್ತಾ ಇದೆ. ಇನ್ನು ಬಿಜೆಪಿ ಬೆನ್ನಿಗೆ ಸ್ತ್ರೀ ಶಕ್ತಿ ಇರೋದರಿಂದ ದೊಡ್ಡ ಹೊಡೆತ ಬೀಳೋದು ಕಾಂಗ್ರೆಸ್ಗೆ. ಯಾಕಂದ್ರೆ ಯಾವ ಸಮುದಾಯವನ್ನ ಕೇವಲ ವೋಟ್ಗಾಗಿ ಓಲೈಕೆ ಮಾಡೋದನ್ನ ಕುಲ ಕಸುಬು ಎನ್ನುವಂತೆ ಮಾಡಿಕೊಂಡಿದ್ರೋ ಅದೇ ಸಮುದಾಯದ ವೋಟ್ಗಳು ಡಿವೈಡ್ ಆದಂತಾಗತ್ತೆ. ಅಂದಹಾಗೆ ಈ ವೋಟ್ಗಳು ಡಿವೈಡ್ ಆಗ್ತಾ ಇರೋದು ಧರ್ಮ ಅಥವಾ ಜಾತಿ ಮೇಲಿನ ಪ್ರೇಮಕ್ಕಲ್ಲದೆ ಕೇವಲ ಅಭಿವೃದ್ಧಿಗಾಗಿ. ಆದ್ರಿಂದ ಕಾಂಗ್ರೆಸ್ ಎಷ್ಟೇ ಓಲೈಕೆ ಮಾಡಿದ್ರೂ ಅಭಿವೃದ್ಧಿಯ ರುಚಿ ಕಂಡವರು ಯಾರು ಮೋದಿ ಸರ್ಕಾರವನ್ನ ಬಿಟ್ಟು ಬೇರೆ ಯೋಚನೆ ಮಾಡ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇದಿಷ್ಟೇ ಅಲ್ಲದೆ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಹೊರತಂದ ಇತರೆ ಯೋಜನೆಗಳು ಕೂಡ ಮುಸ್ಲಿಂ ಮಹಿಳೆಯರ ಬದುಕನ್ನ ಬದಲಿಸಿದೆ. ಆಯುಷ್ಮಾನ್ ಭಾರತ್ನಂತಹ ಯೋಜನೆಗಳನ್ನ ಸಮರ್ಪಕವಾಗಿ ಬಳಸಿಕೊಂಡು ಅದರಿಂದ ಹೆಚ್ಚು ಲಾಭ ಪಡೆದವರು ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳು ಅನ್ನೋ ವರದಿ ಇದೆ. ಇದು ಹೆಮ್ಮೆಯ ವಿಚಾರ ಕೂಡ ಹೌದು. ಯಾಕಂದ್ರೆ ಸರ್ಕಾರದ ಯೋಜನೆಯ ಫಲ ಪಡೆಯೋದು ತಪ್ಪೇನಲ್ಲ. ಆದ್ರಿಂದ ಜೀವನ ಸುಧಾರಣೆ ಕಂಡವರು ಮೋದಿ ಬೆನ್ನಿಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.